ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನಿವತ್ತು ನಿಮಗೆ ಸಿಂಪಲ್ಲಾಗಿ ಫೋರ್ ಟಕ್ಸ್ ಬ್ಲೌಸ್ನ ಯಾವ ರೀತಿ ಕಟ್ ಮಾಡೋದು ಅನ್ನೋದನ್ನು ಸರಳವಾಗಿ ತೋರಿಸಿದ್ದೀನಿ. ನೀವು ನೋಡಿ, ಬಿಗಿನರ್ಸ್ ಆಗಿದ್ದರೆ ಕಲಿಬಹುದು. ಇವಾಗ ಇದು 80 ಸೆಂಟಿಮೀಟ್ರ್ ಲೈನಿಂಗ್ ಇದೆ ಫ್ರೆಂಡ್ಸ್. ಇದನ್ನು ನಾನು ತೋಳಿಗೆ ಎಷ್ಟು ಬೇಕೋ ಅಷ್ಟನ್ನು ತೊಗೊಂಡು ಕಟ್ ಮಾಡ್ಕೊಳ್ತೀನಿ ನೋಡಿ, ಯಾವ ರೀತಿ ಅಂತ ತೋರಿಸ್ತಾ ಇದ್ದೀನಿ. ಮೊದಲಿಗೆ ಅಂಚಿರುತ್ತಲ್ಲ ಫ್ರೆಂಡ್ಸ್, ಲಾಸ್ಟಲ್ಲಿ ಅದನ್ನು ಮಡಚಿ ಇಟ್ಕೊಳ್ಬೇಕು ಈ ರೀತಿ. ಇವಾಗ ತೋಳಿಗೆ ಎಷ್ಟು ಬೇಕು ಅನ್ನೋದನ್ನು ಅಳತೆ ಬ್ಲೌಸಿಂದ ಅಳತೆ ಮಾಡಿಕೊಂಡು ನೋಡ್ಕೋಬೇಕು. ನೀವು ಮನೆಯಲ್ಲೇ ನಿಮ್ಮ ಬ್ಲೌಸನ್ನು ನೀವು ಹೊಲ್ಕೋಬೋದು. ಈ ರೀತಿ ಮೆಜರ್ಮೆಂಟ್ ಯಾವ ರೀತಿ ತೊಗೊಳ್ತಾ ಇದ್ದೀನಿ ಅನ್ನೋದನ್ನು ನೀವು ಪೂರ್ತಿಯಾಗಿ ನೋಡಿ, ಅಂದರೆ ನಿಮಗೆ ಬ್ಲೌಸ್ ಹೊಲಿಯೋದಕ್ಕೆ ಈಸಿ ಆಗುತ್ತೆ, ಹಾಗೆ ಕಟ್ ಮಾಡಲಿಕ್ಕೂ ಈಸಿ ಆಗುತ್ತೆ. ಇದು 9.5 ಇದೆ. 9.5 ಇದ್ದಾಗ ನಾವು ಲೈನಿಂಗ್ ಬ್ಲೌಸ್ ಆದರೆ 1 ಇಂಚನ್ನು ಎಕ್ಸ್ಟ್ರಾ ತೊಗೊಳ್ಬೇಕು. 9.5 ಪ್ಲಸ್ 1 ಇಂಚು 10.5 ಆಗುತ್ತೆ. 10.5 ಇಂಚಿನಂತೆ ನಾವು ಇದನ್ನು ಮಾರ್ಕ್ ಮಾಡ್ಕೋಬೇಕು. ಸೀದಾ ಒಂದು ಲೈನನ್ನು ಹಾಕ್ಕೊಳ್ಳೋಣ. ಇವಾಗ ಕಂಕಳು ಎಷ್ಟು ಬರುತ್ತೆ ಅನ್ನೋದನ್ನು ನೋಡ್ಕೋಬೇಕು. ಮೊದಲಿಗೆ ಇದನ್ನು ಕಟ್ ಮಾಡಿ ತಕ್ಕೊಂಬಿಡೋಣ ಫ್ರೆಂಡ್ಸ್, ಅಂದರೆ ನಿಮಗೆ ಕನ್ಫ್ಯೂಷನ್ ಆಗೋದಿಲ್ಲ. ಚೆನ್ನಾಗಿ ನೀಟಾಗಿ ಫೋಲ್ಡ್ ಮಾಡ್ಕೋಬೇಕು ಇದನ್ನು. ಇವಾಗ ಕಂಕಳು ಎಷ್ಟಿದೆ ಅನ್ನೋದನ್ನು ನೋಡೋಣ ಬನ್ನಿ. ಅಂದರೆ ಆರ್ಮೋಲ್ ಅಂತೇವಲ್ಲ ಅದು ಫ್ರೆಂಡ್ಸ್, ಅಂದರೆ ಅದನ್ನು ಕರೆಕ್ಟಾಗಿ ನಾವು ಅಳತೆ ಮಾಡಿ ತೊಗೊಂಡು ಇಲ್ಲಿ ಮಾರ್ಕನ್ನು ಮಾಡ್ಕೋಬೇಕು. ಮೇಲಿನ ಭುಜದ ಒಂದು ಭುಜದಿಂದ ಕೆಳಗಿನ ಒಂದು ತೋಳಿನ ಕೆಳಗೆ ಅಳತೆ ಮಾಡ್ಕೋಬೇಕು ಈ ರೀತಿ. ಇದು 8 ಬರ್ತಾ ಇದೆ ಫ್ರೆಂಡ್ಸ್. ಇವಾಗ 8ಕ್ಕೆ ನಾವು ಒಂದು ಮಾರ್ಕನ್ನು ಮಾಡ್ಕೊಳ್ಳೋಣ. ಇದಕ್ಕೆ ಎಕ್ಸ್ಟ್ರಾ ಬಟ್ಟೆ ಕೊಟ್ಕೋಬೇಕಾಗುತ್ತೆ ಫ್ರೆಂಡ್ಸ್, ಅಂದರೆ ಮಾರ್ಜಿನ್ಗೆ ಬಟ್ಟೆ ಉಳಿಯೋದಿಲ್ಲ ಇದರಲ್ಲಿ, ಹಾಗಾಗಿ ಇದಕ್ಕೆ ಎಕ್ಸ್ಟ್ರಾ ಬಟ್ಟೆಯನ್ನು ಕೊಟ್ಕೋಬೇಕು. ಡೌನಿಂಗ್ ಇವಾಗ ಇದಕ್ಕೆ 3.5 ಇಂಚನ್ನು ತೊಗೊಳ್ತಾ ಇದ್ದೀನಿ, ಯಾಕಂದರೆ ಲಾಂಗ್ ಸ್ಲೀವ್ ಆಗಿರೋದ್ರಿಂದ ನಾವು ಡೌನಿಂಗ್ 3.5 ಇಂಚನ್ನು ತೊಗೊಳ್ಬೇಕಾಗುತ್ತೆ. 3.5 ಇಂಚಿನಂತೆ ಒಂದು ಮಾರ್ಕನ್ನು ಮಾಡ್ಕೊಂಬಿಡೋಣ. ಇವಾಗ ತೋಳಿನ ಶೇಪನ್ನು ಕೊಡೋಣ. ಕೆಳಗಿನ ಮಾರ್ಜಿನ್ 1 ಇಂಚೇನು ಉಳಿದಿದ್ದಿಲ್ಲ, ಅಲ್ಲಿವರೆಗೂ ಬಿಟ್ಟು ಮೇಲಿಂದ ನಾವು ಶೇಪನ್ನು ಕೊಟ್ಕೊಳ್ತಾ ಹೋಗಬೇಕು. ಈ ರೀತಿ ಫ್ರೀ ಹ್ಯಾಂಡಲ್ಲಿ ಶೇಪ್ ಕೊಟ್ಕೊಳ್ಳಿ ಫ್ರೆಂಡ್ಸ್, ಅಂದರೆ ತುಂಬ ಚೆನ್ನಾಗಿ ಬರುತ್ತೆ.
ಇವಾಗ ಮುಂಭಾಗಕ್ಕೂ ಸಹ ನಾವು ಒಂದು ಅರ್ಧ ಇಂಚಿನಂತೆ ಮಾರ್ಕ್ ಮಾಡಿಕೊಂಡು ಶೇಪನ್ನು ಕೊಟ್ಕೋಬೇಕು. ಅರ್ಧ ಇಂಚ್ ಅಥವಾ ಮುಕ್ಕಾಲು ಇಂಚಾದರೂ ಕೊಟ್ಟರು ಅಡ್ಡಿಲ್ಲ ಫ್ರೆಂಡ್ಸ್, ಅದು ಶೇಪ್ ಚೆನ್ನಾಗಿ ಬರಬೇಕದು. ಈ ರೀತಿ ಮಾರ್ಕ್ ಮಾಡ್ಕೊಂಡು ಇವಾಗ ಕಟ್ ಮಾಡೋಣ. ನೀವು ಡೈಲಿ ಪೇಪರಲ್ಲಿ ಪ್ರಾಕ್ಟೀಸ್ ಮಾಡಿ ಫ್ರೆಂಡ್ಸ್. ಈ ರೀತಿ ಮೆಜರ್ಮೆಂಟನ್ನು ನಿಮ್ಮ ಬ್ಲೌಸಿಂದ ನೀವೇ ಮೆಜರ್ಮೆಂಟ್ ತೊಗೊಂಡು, ಮೊದಲಿಗೆ ಸ್ವಲ್ಪ ಕನ್ಫ್ಯೂಷನ್ ಅನಿಸುತ್ತೆ, ಬಟ್ ನೀವು ಪದೇ ಪದೇ ವಿಡಿಯೋ ನೋಡಿ ಒಂದೊಂದೇ ಮೆಥಡನ್ನು ಫಾಲೋ ಮಾಡ್ತಾ ಬನ್ನಿ. ಅಂದರೆ ನಿಮಗೆ ಕಟಿಂಗ್ ಈಸಿ ಆಗುತ್ತೆ. ನಿಮ್ಮ ಬ್ಲೌಸ್ ನೀವೇ ಕಟ್ ಮಾಡಿ ಹೊಲ್ಕೊಳ್ಬೋದು. ಈ ರೀತಿ ಮುಂಭಾಗವನ್ನು ಸಪ್ರೇಟಾಗಿ ತೆಗೆದು ಅದನ್ನು ಫೋಲ್ಡ್ ಮಾಡಿ ಇಟ್ಕೊಂಡು ಮಾರ್ಕ್ ಮಾಡಿ ಇಟ್ಕೊಂಡ್ಬಿಡ್ಬೇಕು ಫ್ರೆಂಡ್ಸ್. ಅಂದರೆ ಹೊಲಿಯುವಾಗ ತುಂಬ ಈಸಿ ಆಗುತ್ತೆ. ಈ ರೀತಿ ಅಪೋಸಿಟ್ ಸೈಡ್ ಬರಬೇಕದು. ಇವಾಗ ನಾನು ತೋರಿಸ್ತೀನಿ ನೋಡಿ ಯಾವ ರೀತಿ ಅಂತ. ಅದು ಒಂದು ಸೈಡ್ ಆದರೆ ಇದೊಂದು ಸೈಡ್ ಹಿಂಗಿಟ್ಟು ಮಾರ್ಕನ್ನು ಮಾಡ್ಕೋಬೇಕು. ಇದೇನು ಬಟ್ಟೆ ಉಳಿದಿರುತ್ತಲ್ಲ ಇದನ್ನು ನಾವು ಮಾರ್ಜಿನ್ಗೆ ಉಪಯೋಗಿಸ್ಕೊಳ್ಳೋಣ. ಈ ರೀತಿ ಇದಾಯಿತು ಫ್ರೆಂಡ್ಸ್. ಇವಾಗ ಉಳಿದಿರೋ ಬಟ್ಟೆಯಲ್ಲಿ ನಮಗೆ ಎಷ್ಟು ಬೇಕೋ ಅಷ್ಟು ಮಾರ್ಜಿನ್ನ ತಗೊಂಡು ನಾವು ಮಡಚಿಟ್ಕೊಳ್ಬೇಕು. ಯಾವ ರೀತಿ ನಾನು ಫೋಲ್ಡ್ ಮಾಡ್ತಾಯಿದ್ದೀನಿ ನೀವು ನೋಡ್ಕೊಳ್ಳಿ. ಈ ರೀತಿ ಫೋಲ್ಡ್ ಮಾಡಿ ಇಟ್ಕೊಳ್ಳಿ. ನಾನು ನಿಮಗೆ ಈಸಿ ಮೆಥಡಲ್ಲಿ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಇದರಲ್ಲಿ ಯಾವುದೇ ಕನ್ಫ್ಯೂಷನ್ ಆಗೋದಿಲ್ಲ ನಿಮಗೆ, ಫುಲ್ ಈಸಿ ಮೆಥಡ್ ಇರುತ್ತೆ. ನಾನು 13 ಇಂಚ್ನಂತೆ ಇವರಿಗೆ ತೊಗೊಂಡಿದ್ದೀನಿ. ಇವಾಗ ಹಿಂಭಾಗಕ್ಕೆ ಎಷ್ಟು ಉದ್ದ ಬೇಕು ಅನ್ನೋದನ್ನು ನೋಡ್ಕೊಳ್ಳೋಣ. ಭುಜದಿಂದ ಕೆಳಗಿನವರೆಗೂ ಸಹ ನಾವು ಅಳತೆನ ನೋಡ್ಕೋಬೇಕು. ಇದು ಹಿಂಭಾಗದ ಅಳತೆ. ಕರೆಕ್ಟಾಗಿ ಈ ರೀತಿ ಜಗ್ಗಿ ಹಿಡಿದು ನೋಡ್ಕೋಬೇಕು. ಇದು 14 ಇಂಚ್ ಬಂದಿದೆ, ಪ್ಲಸ್ 1 ಇಂಚನ್ನು ಸೇರಿಸಿ 15 ಇಂಚಿಗೆ ನಾವು ಒಂದು ಮಾರ್ಕನ್ನು ಮಾಡ್ಕೊಳ್ಳೋಣ. ಈ ರೀತಿ ಮಾರ್ಕನ್ನು ಮಾಡಿಕೊಂಡು ಅಲ್ಲೊಂದು ಸ್ಟ್ರೇಟ್ ಲೈನನ್ನು ಹಾಕ್ಕೊಳ್ಳಿ ಫ್ರೆಂಡ್ಸ್. ನೀವು ಸ್ಕೇಲನ್ನು ಉಪಯೋಗಿಸ್ಬೋದು. ನನಗೆ ಈ ಅಳತೆ ಟೇಪ್ಲಿಂದನೇ ರೂಢಿಯಾಗಿರೋದ್ರಿಂದ ನಾನು ಅದರಲ್ಲೇ ಲೈನ್ ಹಾಕ್ತಾಯಿದ್ದೀನಿ. ಹಿಂಭಾಗಕ್ಕೆ 15 ಇಂಚಾದರೆ ಮುಂಭಾಗಕ್ಕೆ 16 ಇಂಚನ್ನು ತೊಗೊಳ್ಬೇಕು ಕಂಪಲ್ಸರಿ ಫ್ರೆಂಡ್ಸ್ ಅದು.
ಅಂದರೆ ಅದು ಎರಡೂ ಭಾಗ ಕರೆಕ್ಟಾಗಿ ಬರುತ್ತೆ ನಿಮಗೆ. ಮಾರ್ಕ್ 16 ಇಂಚಿನಂತೆ ಅಲ್ಲೊಂದು ಅಳತೆ ಮಾಡಿಕೊಂಡು ಒಂದು ಮಾರ್ಕನ್ನು ಮಾಡಿಟ್ಕೊಂಬಿಡಿ. ಎಕ್ಸ್ಟ್ರಾ ಬಟ್ಟೆಯನ್ನು ನೀವು ಆಮೇಲೆ ತೆಗಿಬೋದು. ಇವಾಗ ಕೊರಳಿನ ಅಗಲ 2.5 ಇಂಚಿನಂತೆ ತಗೊಳ್ತಾ ಇದ್ದೀನಿ. ಇದು ಎರಡೂ ಸೈಡು ಬರುತ್ತೆ ಫ್ರೆಂಡ್ಸ್, ಮುಂಭಾಗಕ್ಕೆ ಮತ್ತು ಹಿಂಭಾಗಕ್ಕೆ ಸೇರಿ. ಇವಾಗ ಭುಜದ ಅಳತೆಯನ್ನು ಅಳತೆ ಬ್ಲೌಸಲ್ಲಿ ನೋಡ್ಕೊಳ್ಳೋಣ ಎಷ್ಟಿದೆ ಅಂಥೇಳಿ. ಮೊದಲಿಗೆ ನಾವು ಕೊರಳು ಎಷ್ಟು ಬೇಕು ಅಂತ ನೋಡ್ಕೋಬೇಕಂದ್ರೆ ಬ್ಲೌಸಿನ ಅಳತೆ ಬ್ಲೌಸಲ್ಲಿ ಹಿಂಭಾಗದ ಕೊರಳಿನ ಕೆಳಗಡೆ ಬಂದಿರುತ್ತಲ್ಲ ಬಟ್ಟೆ, ಅದನ್ನು ಅಳತೆ ಮಾಡಿಕೊಂಡು ಅದಕ್ಕೆ ಅರ್ಧ ಇಂಚ್ ಎಕ್ಸ್ಟ್ರಾವನ್ನು ಸೇರಿಸ್ಕೋಬೇಕು. ಇವಾಗ ಶೇಪನ್ನು ಹಾಕ್ಕೊಳ್ಳೋಣ. ನಾನು ಇವಾಗ ಹಿಂಭಾಗ ಕಟ್ ಮಾಡ್ತಾ ಇಲ್ಲ ಫ್ರೆಂಡ್ಸ್, ಯಾಕಂದರೆ ಇದಕ್ಕೆ ಪೇಪರ್ ಕ್ಯಾನ್ವಾಸ್ ಹಾಕಿ ಡಿಸೈನ್ ಮಾಡೋದ್ರಿಂದ ಇದನ್ನ ಕಟ್ ಮಾಡ್ಕೊಳ್ತಿಲ್ಲ, ಹಾಗೆ ಮಾರ್ಕ್ ಮಾಡಿ ಇಟ್ಕೊಳ್ತೀನಿ. ನಾನು ಪೇಪರ್ ಕ್ಯಾನ್ವಾಸ್ ಹಾಕಿ ಯಾವ ರೀತಿ ಕಟ್ ಮಾಡ್ತೀನಿ ಅಂಥೇಳಿ ನಾನು ನಿಮಗೆ ತೋರಿಸ್ತೀನಿ ಇದನ್ನು. ಅದನ್ನು ನಾನು ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀನಿ ಫ್ರೆಂಡ್ಸ್. ಯಾಕೆಂದರೆ ಇವಾಗಲೇ ತೋರಿಸಿದ್ರೆ ನಿಮಗೆ ವಿಡಿಯೋ ತುಂಬ ಲೆಂತ್ ಆಗುತ್ತೆ. ಹಾಗಾಗಿ ನಾನು ಮುಂದಿನ ವಿಡಿಯೋದಲ್ಲಿ ಯಾವ ರೀತಿ ಪೇಪರ್ ಕ್ಯಾನ್ವಾಸ್ ಹಾಕಿ ನಾವು ಕಟಿಂಗ್ ಮಾಡ್ಕೊಳ್ಳೋದು ಅನ್ನೋದನ್ನು ತೋರಿಸ್ತೀನಿ. ಇವಾಗ ಮುಂಭಾಗದ ಕೊರಳು ಬಂದು 7 ಇಂಚಿದೆ, ಅದನ್ನು ಸಹ ನಾವು ಈ ರೀತಿ ಮಾರ್ಕ್ ಮಾಡ್ಕೊಳ್ಳೋಣ. ನಿಮಗೇನಾದರೂ ಕನ್ಫ್ಯೂಷನ್ಸ್ ಇದ್ದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ಇವಾಗ ಭುಜವನ್ನು ನೋಡ್ಕೊಳ್ಳೋಣ. ಇದು 2.75 ಇಂಚಿದೆ ಫ್ರೆಂಡ್ಸ್, ಹಾಗಾಗಿ ನಾನು 3.5 ಇಂಚಿಗೆ ಭುಜವನ್ನು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಕಂಕಳಿನ ಅಳತೆ 6 ಇಂಚಿಗೆ ನಾನು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಇದನ್ನು 6 ಇಂಚಾದರೆ ಸಾಕು ಇವರಿಗೆ. ಕರೆಕ್ಟಾಗಿ ನೀಟಾಗಿ ಬಂದಿದೆ ಇಲ್ಲ ಅಂತೇಳಿ ಪದೇ ಪದೇ ನೀವು ಚೆಕ್ ಮಾಡ್ಕೋಬೇಕು. ನಾವು ಕಟಿಂಗ್ ಮಾಡಿದ ಮೇಲೆ ಮುಗಿದೋಯ್ತು ಫ್ರೆಂಡ್ಸ್. ಫಸ್ಟಿಗೆ ನಾವು ಮಾರ್ಕ್ ಮಾಡುವಾಗ ತುಂಬ ಕೇರ್ಫುಲ್ಲಾಗಿ ಮಾರ್ಕ್ ಮಾಡ್ಕೋಬೇಕು, ಆಮೇಲೆ ಏನು ಮಾಡಲಿಕ್ಕೆ ಬರೋದಿಲ್ಲ. ಕಟಿಂಗ್ ಫುಲ್ ಇಂಪಾರ್ಟೆಂಟ್ ಇರುತ್ತೆ ಫ್ರೆಂಡ್ಸ್. ನೀವು ಕಟಿಂಗನ್ನು ಕರೆಕ್ಟಾಗಿ ಕಲ್ತ್ಬಿಟ್ರೆ ನೀವು ಹೊಲಿಗೆಯನ್ನು ಬೇಗ ಕಲಿಬೋದು.
ಇದು ಬ್ಯಾಕ್ ಪಾರ್ಟ್, ಅದು ಫ್ರಂಟ್ ಪಾರ್ಟು. ಬ್ಯಾಕ್ ಪಾರ್ಟಿಗೆ ನಾನು 1.5 ಇಂಚಿನಂತೆ ಮಾರ್ಕ್ ಮಾಡ್ಕೊಳ್ತೀನಿ. ನಾನು ಕನ್ಫ್ಯೂಷನ್ ಆಗಿ 1 ಇಂಚ್ ಅಂತ ತೋರಿಸಿದ್ದೀನಿ ಫ್ರೆಂಡ್ಸ್, ಅದು 1.5 ಇಂಚು. ಮುಂಭಾಗಕ್ಕೆ 1 ಇಂಚಿನಂತೆ ಮಾರ್ಕ್ ಮಾಡ್ಕೋಬೇಕು. ಮುಂಭಾಗಕ್ಕೆ 1 ಇಂಚಾದರೆ ಹಿಂಭಾಗಕ್ಕೆ ನಾವು 1.5 ಇಂಚಿನಂತೆ ಮಾರ್ಕ್ ಮಾಡಿಕೊಂಡು ಶೇಪ್ ಕೊಡಬೇಕು. ಇವಾಗ ನೋಡಿ 1.5 ಇಂಚು ತೋರಿಸ್ತಾ ಇದ್ದೀನಿ ನಿಮಗೆ. ಇವಾಗ ಯಾವ ರೀತಿ ಶೇಪ್ ಕೊಡಬೇಕು ಅನ್ನೋದನ್ನು ತೋರಿಸ್ತೀನಿ. ಈ ರೀತಿ ಫ್ರೀ ಹ್ಯಾಂಡಲ್ಲಿ ಶೇಪ್ ಕೊಟ್ಕೊಳ್ಳಿ. ಮುಂಭಾಗಕ್ಕೆ ಯಾವ ರೀತಿ ಶೇಪ್ ಕೊಟ್ಕೋಬೇಕಂತ ಹೇಳಿ ನಾನು ನಿಮಗೆ ತೋರಿಸ್ತೀನಿ ನೋಡಿ. ಜಸ್ಟ್ ಹೊರಗಡೆ ಬಂದು ರೌಂಡ್ ಶೇಪನ್ನು ಕೊಡಿ ಮುಂಭಾಗಕ್ಕೆ ಈ ರೀತಿ. ಇವಾಗ ಮುಂಭಾಗದ ಕೊರಳನ ಶೇಪನ್ನು ಕೊಡ್ತಾಯಿದ್ದೀನಿ ನೋಡಿ ಈ ರೀತಿ. ಫ್ರೀ ಹ್ಯಾಂಡಲ್ಲಿ ಕೊಡಿ ಫ್ರೆಂಡ್ಸ್, ಅಂದರೆ ತುಂಬ ಈಸಿಯಾಗಿ ಬರುತ್ತೆ ಅದು, ಯಾವುದೇ ಒಂದು ಕಷ್ಟ ಅನಿಸೋದಿಲ್ಲ. ಇವಾಗ ನಾನು ಕ್ರಾಸ್ ಪಟ್ಟೆಯನ್ನು ತೆಗಿತಾ ಇದ್ದೇನೆ ನೋಡಿ. 4 ಇಂಚಿನಂತೆ ಮೊದಲು ನಾವು ಮಾರ್ಕನ್ನು ಮಾಡ್ಕೋಬೇಕು. ಅದಕ್ಕಿಂತ ಮೊದಲು ನಾನು ಈ ಸೈಡಲ್ಲಿರೋ ಬಟ್ಟೆ ಕಟ್ ಮಾಡಿ ತೆಗೆದುಬಿಡ್ತೀನಿ, ಇಲ್ಲಾಂದರೆ ನಿಮಗೆ ಕನ್ಫ್ಯೂಷನ್ ಆಗುತ್ತೆ. ಹಾಗಾಗಿ ತುಂಬ ಈಸಿ ಮೆಥಡಲ್ಲಿ ತೋರಿಸಿದ್ದೀನಿ ಫ್ರೆಂಡ್ಸ್ ಇದನ್ನು ನಾನು. ಎರಡು ಮೆಥಡಲ್ಲಿ ನಾನು ಬ್ಲೌಸನ್ನು ಕಟ್ ಮಾಡೋದನ್ನು ಹಿಂದಿನ ವಿಡಿಯೋದಲ್ಲಿ ಬೇರೆ ಮೆಥಡಲ್ಲಿ ತೋರಿಸಿದ್ದೆ. ಈ ವಿಡಿಯೋದಲ್ಲಿ ಇದು ನಿಮಗೆ ಈಸಿ ಆಗಲಿ ಅಂಥೇಳಿ ಈಸಿ ಮೆಥಡಲ್ಲಿ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್ ನಾನು. ಈ ರೀತಿ ಇದೇನು ನಾವು ಆರ್ಮೋಲ್ಗೆ ಮಾರ್ಕನ್ನು ಮಾಡ್ಕೊಂಡಿದ್ವಿಲ್ಲ ಮುಂಭಾಗಕ್ಕೆ ಹಿಂಭಾಗಕ್ಕೆ, ಅದು ಏನು ಶೇಪ್ ಇರುತ್ತೋ ಆ ಶೇಪಲ್ಲಿ ನಾವು ಕಟ್ ಮಾಡ್ತಾ ನಿಧಾನವಾಗಿ ತೆಗೆದುಬಿಡಬೇಕು. ಇವಾಗ ಎರಡನ್ನು ಸಪ್ರೇಟ್ ಸಪ್ರೇಟಾಗಿ ಮಾಡ್ಕೊಳ್ಳೋಣ, ಹಿಂಭಾಗ ಮತ್ತು ಮುಂಭಾಗವನ್ನು. ಹಿಂಭಾಗಕ್ಕೆ ನಾನು ಯಾವುದೇ ಶೇಪ್ ಕೊಡ್ತಾಯಿಲ್ಲ ನೆಕ್ಕಿಗೆ, ಮುಂಭಾಗಕ್ಕೆ ಮಾತ್ರ ಶೇಪ್ ತೆಗಿತಾ ಇದ್ದೀನಿ. ಯಾಕಂತಂದರೆ ಹಿಂಭಾಗಕ್ಕೆ ನಾನು ಕ್ಯಾನ್ವಾಸ್ ಹಾಕಿ ಡಿಸೈನ್ ಮಾಡೋದ್ರಿಂದ ನಾನು ಕ್ಯಾನ್ವಾಸಲ್ಲೇ ಕಟ್ ಮಾಡಿಕೊಂಡು ಅದಕ್ಕೆ ಅಟ್ಯಾಚ್ ಮಾಡ್ತೀನಿ. ಅದು ಒಂದು ವಿಡಿಯೋನ ನಾನು ಮುಂದೆ ಇದು ಆದಮೇಲೆ ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀನಿ ಫ್ರೆಂಡ್ಸ್. ನಾನು ಅದನ್ನ ಅಪ್ಲೋಡ್ ಮಾಡಿದಾಗ ನಾನು ನಿಮಗೆ ಮೆಸೇಜ್ ಮಾಡ್ತೀನಿ.
ಅದು ಎಕ್ಸ್ಟ್ರಾ ಬಟ್ಟೆ, ಮುಂಭಾಗದಲ್ಲಿ ಎಕ್ಸ್ಟ್ರಾ ಬಟ್ಟೆ ಇತ್ತಲ್ಲ, ಅದನ್ನು ತೆಗೆದ ಮೇಲೆ ಇವಾಗ ಕ್ರಾಸ್ ಬಟ್ಟೆಯನ್ನು ಅಳತೆ ಮಾಡ್ಕೊಳ್ಳೋಣ. 4 ಇಂಚಿಗೆ ಒಂದು ಮಾರ್ಕನ್ನು ಮಾಡ್ಕೊಳ್ಳಿ ಫ್ರೆಂಡ್ಸ್ ಈ ಅಂಚಲಿಂದ. ಆಮೇಲೆ ಕೆಳಗಡೆ 3 ಇಂಚಿನಂತೆ ಮಾರ್ಕ್ ಮಾಡ್ಕೊಳ್ಳಿ. ಅದು 4 ಇಂಚಿಂದ 3 ಇಂಚಿಗೆ ಈ ರೀತಿ ಶೇಪನ್ನು ಕೊಟ್ಕೊಳ್ಳಿ. ಅಂದರೆ ಚೆನ್ನಾಗಿರೋ ಶೇಪ್ ಬರುತ್ತೆ ಕ್ರಾಸ್ ಪಟ್ಟಿದು. ಕ್ರಾಸ್ ಪಟ್ಟಿ ಯಾವ ರೀತಿ ತೆಗಿಬೇಕು ಅಂತ ನಿಮಗೆ ಕನ್ಫ್ಯೂಷನ್ ಇದ್ದರೆ ಈ ರೀತಿ ಮಾಡ್ಕೊಳ್ಳಿ. 4 ಇಂಚಂತೆ ಒಂದು ಮಾರ್ಕ್ ಮಾಡಿಕೊಂಡು ಕೆಳಗಡೆ 3 ಇಂಚಂತೆ ಮಾರ್ಕ್ ಮಾಡ್ಕೊಂಡು 4 ಇಂಚಿಂದ 3 ಇಂಚಿಗೆ ಇಳಿಸ್ಬಿಡ್ಬೇಕು ಅದನ್ನು. ಇವಾಗ ಟಕ್ಸ್ ಪಾಯಿಂಟ್, ಇದು ಇಂಪಾರ್ಟೆಂಟ್ ಟಿಪ್ಸ್ ಫ್ರೆಂಡ್ಸ್. ಇದನ್ನು ನೀವು ಕರೆಕ್ಟಾಗಿ ನೋಡ್ಕೊಳ್ಳಿ. 4 ಇಂಚಿನಂತೆ ಒಂದು ಮಾರ್ಕನ್ನು ಮಾಡ್ಕೊಳ್ಳೋಣ. ಇವಾಗ 2 ಇಂಚಂತೆ ಅದರಿಂದ 2 ಇಂಚನ್ನು ಮಾರ್ಕ್ ಮಾಡ್ಕೊಳ್ಳಿ ಈ ರೀತಿ. ಇವಾಗ ಇದರ ಒಂದು ಮಧ್ಯದಲ್ಲಿ ಟೇಪನ್ನು ತಗೊಂಡು ಇಲ್ಲಿ ಒಂದು ಮಾರ್ಕನ್ನು ಮಾಡ್ಕೊಳ್ಳೋಣ. ಸಿಂಪಲ್ಲಾಗಿ ನೀವು ಇದನ್ನು ನೆನಪಿಟ್ಕೊಂಡ್ರೆ ಬೇಗನೆ ಬ್ಲೌಸ್ ನೀವು ಕಲಿಬೋದು. ಇಲ್ಲಿಂದ 2.5 ಇಂಚನ್ನು ತೊಗೊಂಡಿದ್ದೀನಿ. ಇವಾಗ ಇದೇನು ಮಧ್ಯದಲ್ಲಿ ಟಕ್ಸ್ ತೊಗೊಂಡಿದ್ವಲ್ಲ ಫ್ರೆಂಡ್ಸ್, ಆ ಕಡೆ 1.5 ಇಂಚು ಈ ಕಡೆ 1.5 ಇಂಚಂತೆ ಮಾರ್ಕ್ ಮಾಡಿಕೊಂಡು ಶೇಪನ್ನು ಕೊಟ್ಕೋಬೇಕು ಈ ರೀತಿ. ಅಂದರೆ ಟಕ್ಸ್ ಫುಲ್ ಚೆನ್ನಾಗಿ ಬ್ಲೌಸ್ ಕಪ್ಸ್ ಕರೆಕ್ಟಾಗಿ ಕುತ್ಕೊಳ್ಳುತ್ತೆ ಫ್ರೆಂಡ್ಸ್ ಈ ರೀತಿ ಟಕ್ಸ್ ಕೊಡೋದ್ರಿಂದ. ಆಮೇಲೆ ಅಲ್ಲಿಂದನೇ ಸ್ಟ್ರೇಟಾಗಿ ಟೇಪನ್ನು ಇಟ್ಕೊಂಡು 3.5 ಇಂಚಿನಂತೆ ಮಾರ್ಕ್ ಮಾಡ್ಕೋಬೇಕು ಕಂಕಳಿ ಸೈಡ್ ಇರೋ ಟಕ್ಸಿಗೆ. ಇವಾಗ ಇಲ್ಲಿ 2.5 ಇಂಚಿಗೆ ಮಾರ್ಕ್ ಮಾಡಿಕೊಂಡು 4.5 ಇಂಚಿಗೆ ನಾವು ಒಂದು ಮಾರ್ಕ್ ಮಾಡ್ಕೊಳ್ಳೋಣ ಈ ರೀತಿ. ಇದೆಲ್ಲ ಆದಮೇಲೆ ಇವಾಗ ಅದನ್ನು ಮಡಚಿ ಎರಡು ಸೈಡು ಬರೋ ಥರ ಈ ರೀತಿ ಟ್ಯಾಪ್ ಮಾಡ್ಕೊಳ್ಳಿ. ಈ ಕಡೆಯೂ ಮೂಡಿರುತ್ತೆ ಫ್ರೆಂಡ್ಸ್, ಅವಾಗ ಅದನ್ನು ನಾವು ಮಾರ್ಕ್ ಮಾಡಿ ಇಟ್ಕೊಂಡ್ಬಿಡ್ಬೇಕು. ಅಂದರೆ ಹೊಲಿಯುವಾಗ ನಿಮಗೆ ಕಷ್ಟ ಆಗೋದಿಲ್ಲ. ಇದು ಬ್ಯಾಕ್ ಪಾರ್ಟ್ ನಾನು ಯಾವುದೇ ರೀತಿ ಕಟ್ ಮಾಡೋದಿಲ್ಲ ಫ್ರೆಂಡ್ಸ್. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ, ಹಾಗೆ ಒಂದು ಸಣ್ಣ ಲೈಕ್ ಕೊಡಿ. Thank you friends. Thank.